ಶ್ರೀನಿವಾಸ ಗೋಪಾಲದಾಸರ ರಚನೆ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ. ಇಂದು ನಿಬದ ಸುಂದರಿಯರು ಬಂದು ನೋಡಿರೇ, ಇಂದು ನಿಬದ ಸುಂದರಿಯರು ಬಂದು ನೋಡಿರೇ, ಈ ಕುಂದರದನೆ ಮಂದರುಧರನಾರ್ಧಾಂಗಿಯೇ, ಈ ಕುಂದರದನೆ ಮಂದರುಧರನಾರ್ಧಾಂಗಿಯೇ. ಇಂದು ನಿಬದ ಸುಂದರಿಯರು ಬಂದು ನೋಡಿರೆ, ಈ ಕುಂದರದನೆ ಮಂದರುಧರನಾರ್ಧಾಂಗಿಯೇ, ಈ ಕುಂದರದನೆ ಮಂದರುಧರನಾರ್ಧಾಂಗಿಯೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾದಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೇ, ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೇ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಳ್ಪಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಳ್ಪಳೆ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೇ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಳ್ಪಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಳ್ಪಳೆ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ. ದಾಸಿಯಾದರೆ ಶ್ರೀಶನ ರಾಣಿ ಪೋಷಿಸೆನುವಳೇ, ದಾಸಿಯಾದರೆ ಶ್ರೀಶನ ರಾಣಿ ಪೋಷಿಸೆನುವಳೇ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೇ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೇ. ದಾಸಿಯಾದರೆ ಶ್ರೀಶನ ರಾಣಿ ಪೋಷಿಸೆನುವಳೇ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೇ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾದಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾದಿ ಸಹೋದರಿಯನೀಗ ನೋಡ ಬನ್ನಿರೇ, ಬೇಡ ಬನ್ನಿರೇ ಬೇಗ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ, ಬೇಗ ಬನ್ನಿರೇ. ನೋಡ ಬನ್ನಿರೇ, ಬೇಡ ಬನ್ನಿರೇ, ಬೇಗ ಬನ್ನಿರೇ. ಧನ್ಯವಾದಗಳು.